ಡಿಲೀಟ್ ಮಾಡ್ತಾರೆ. ಹೋಗಿ ಸೈಡಲ್ಲಿ ನಾಟಕ ಮಾಡಬಾರ್ದು ಈಗ ಮತ್ತೆ ಏನು. ಅವರು ಬೆಂಗಳೂರದವರು, ಕುಡಿತೀರಾ ಅವ್ರ ಜೊತೆ? ಎಲ್ಲಿದ್ದೀರಾ ಅವರು? ಹಾ, ಏನ್ ಹೆಸರು ಅವ್ರದ್ದು? ಹಾ, ಎಲ್ಲಿ ಲೇಔಟ್ ಅಲ್ಲಿ ಕುಡ್ದಿದ್ದೀರಲ್ಲ ನೀವು ಅವ್ರ ಜೊತೆ ಅದನ್ನ ಮರ್ಡರ್ ಮುಂಚೆ? ಏನ್ ಹೆಸರು ಅವ್ರದ್ದು? ನಿಮ್ ಫ್ರೆಂಡ್ನ ಇದೆ ನಿಮ್ ಊರಲ್ಲಿ? ನೀವೇ ಸೇಲ್ ಮಾಡ್ತಾರ? ಯಾರು ಬೇಡ ಹೇಳ್ತಾರ ಅವರೇ ಸೇಲ್ ಮಾಡ್ತಾರೆ ಊರಲ್ಲಿ, ಇಲ್ವಾ? ಆ? ಏನು ಸಮಸ್ಯೆ ಏನಿದೆ ನಿಮ್ಗೆ ಹೇಳಿ. ಈಗ ಕೂಡ ಅರ್ಥ ಆಗಲ್ಲ. ನೀವು ಹೇಳ್ತಾರ ಮೊಬೈಲ್ ಅಲ್ಲಿ ನೀವೇ ಆಡಲ್ಲ, ಯಾರು ಮಾಡ್ತಾ ಇದ್ದಾರ ಅದು ಮಟ್ಕ? ನಿಮ್ ನಾಟಕ ಮಾಡಬಾರ್ದು, ನಮ್ಗೆ ಎಲ್ಲ ಗೊತ್ತು. ನಿಮ್ ಮೊಬೈಲ್ ಇದೆ, ನಿಮ್ ಮೊಬೈಲ್ ಅಲ್ಲಿ ಪ್ರತಿದಿನ ಬೇರೆ ಜನ, ಒಂದು ದಿನ ಬೇರೆ ದಿನ, ಒಂದು ದಿನ ಮಾಡಿದಿರ ಓಕೆ, ಪ್ರತಿದಿನ ಅದೇ ಕೆಲಸ ಮಾಡ್ತಾರ, ಅದು ಬೇರೆ ಜನ ಹೇಗೆ ಮಾಡ್ತಾರೆ ನಿಮ್ ಮೊಬೈಲ್ ತಗೊಂಡು?
ನಿಮ್ಮ ಮೊಬೈಲ್
ಆ?
ಇನ್ನೂ ಸ್ವಲ್ಪ ಮುಂದೆ ಬನ್ನಿ ರಮೇಶ್, ಅವ್ರಿಗೆ ಇನ್ನೂ ಸ್ವಲ್ಪ ಮುಂದೆ ಕರೆಸಿ, ಕಾಂಪ್ಯಾಕ್ಟ್ ಆಗ್ಲಿ. ದೂರ ದೂರ ನಿಂತಿರ್, ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗಿದೆ ನೋಡಿ ಮಧ್ಯದಲ್ಲಿ. ಹರೀಶ್ ನಿಮ್ಮ
ಎಣ್ಣೆ ಸಿಗುತ್ತೆ,
ಎಣ್ಣೆ ಸಿಗುತ್ತೆ ಹೇಳಿ.
ಎಣ್ಣೆ ಸಿಗುತ್ತಾ?
ಸಿಗುತ್ತೆ, ಎಲ್ಲಿ ಸಿಗುತ್ತೆ ಅದು ಹೇಳಿ.
ಕುಡಿತೀರ ನೀವು?
ನೀವು ಕುಡಿಯಲ್ಲ, ನೀವು ಚೇಂಜ್ ಆಗಿದ್ದೀರಾ? ವಿಜಯ್ ಕುಮಾರ್, ರಾಮಲಿಂಗಪ್ಪ ಯಾರು?
ಬರ್ರಿ ಈ ಕಡೆ.
ಅದು ಏನಿದೆಯಾ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು. ಮತ್ತೆ ಅವರಿಂದ ಏನಾದರೂ ಪಾಸಿಬಿಲಿಟಿ ಇದೆ ಚೇಂಜ್ ಆಗಕ್ಕೆ ಅವರದ್ದು ಬಿಹೇವಿಯರ್, ಆಟಿಟ್ಯೂಡ್, ಆ ವಿಚಾರ ಬಗ್ಗೆ ನಾವು ಮಾತಾಡ್ತೀವಿ. ದಯವಿಟ್ಟು ಏನಾದರೂ ಇದನ್ನು ಏನಿದೆಯಾ ವೈರಲ್ ತರ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ Chikkaballapura ಡಿಸ್ಟಿಕ್ SP ಆಫೀಸಲ್ಲಿ ನಾವು ಒಂದು ರೌಡಿ ಪರೇಡ್ ಮಾಡ್ತಾ ಇದ್ದೀವಿ ಇಲ್ಲ ಆಲ್ ಓವರ್ the districts. ಯಾವ ಯಾವ ಸ್ಟೇಷನ್ಸ್ ಅಲ್ಲಿ ಆಕ್ಟಿವ್ ರೌಡಿ ಶೀಟರ್ಸ್ ಇದ್ದಾರೆ, ಅದರ್ವೈಸ್ ಅವ್ರ ಮೇಲೆ ಈಗ ಕೇಸಸ್ ವಗೇರ ನಡ್ತಾ ಇದೆ, ಇಂಪಾರ್ಟೆಂಟ್ ಕೇಸಸ್ ಇದೆ ಅವ್ರ ಮೇಲೆ, ಅವ್ರಿಗೆ ಎಲ್ಲರಿಗೆ ಕರೆದಿದ್ದೀವಿ, ಅವರೆಲ್ಲರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಬೇಸಿಕ್ಲಿ ಇದು ಕೂಡ ಇದೆ ಕಿ ರೌಡಿ ಶೀಟರ್ಸ್ ಇದ್ದಾರೆ, ಸೊ ಫಸ್ಟ್ ಅವ್ರದ್ದು ಏನ್ ಮೂವ್ಮೆಂಟ್ ವಗೇರ ಇದೆ ಅದನ್ನು ಸ್ವಲ್ಪ ಅಟೆಂಟಿವ್ ಆಗಿ ಸರಿಯಾಗಿ ತರ ನೋಡ್ಬೇಕು. ಜೊತೆಗೆ ಅವರಿಗೆ ಎಚ್ಚರಿಕೆ ಕೂಡ ಕೊಡಬೇಕು ಕಿ ನೆಕ್ಸ್ಟ್ ಟೈಮ್ ಇಂದ ಈ ತರ ಯಾವುದು ಘಟನೆಯಲ್ಲಿ ಇನ್ವಾಲ್ವ್ ಆಗಬಾರ್ದು. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಾರು ಯಾರು ಬಂದಿದ್ದಾರೆ ಅವರಿಗೆ ಸ್ಟ್ರಿಕ್ಟ್ ಆಗಿ ನಾವು ವಾರ್ನಿಂಗ್ ಕೊಡ್ತೀವಿ ಕಿ ನೆಕ್ಸ್ಟ್ ಟೈಮ್ ಇಂದ ಯಾವುದು ಈ ತರ ಕ್ರೈಮ್ ಅಲ್ಲಿ ಪಾರ್ಟ್ ತಗೋಬಾರ್ದು. ನೋಡಿ, ನಾವು ಈಗ ಪ್ರತಿ ಸ್ಟೇಷನ್ಗೆ, ಪ್ರತಿ ಇನ್ಸ್ಪೆಕ್ಟರ್ಗೆ, ಪ್ರತಿ DSPಗೆ, ಅಡಿಷನಲ್ SP ಮತ್ತೆ ನಾವು 10 10 ಜನ ರೌಡಿ ಶೀಟರ್ಸ್ಗೆ ಚೂಸ್ ಮಾಡಿದ್ದೀವಿ. ಸೊ ಆ ಸ್ಟೇಷನ್ ಅಲ್ಲಿ ಫಾರ್ ಎಕ್ಸಾಂಪಲ್ Chikkaballapura ಟೌನ್ ಅಲ್ಲಿ 10 ಜನ ಯಾರು ಮೋಸ್ಟ್ ಆಕ್ಟಿವ್ ಇದ್ದಾರೆ, ಚಿಂತಾಮಣಿ ರೂರಲ್ ಅಲ್ಲಿ ಯಾರು 10 ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ಮತ್ತೆ ಎಲ್ಲ ಡಿಸ್ಟಿಕ್ ಆಲ್ ಓವರ್ ಎಷ್ಟು ಜನ 10 ಜನ ಮೋಸ್ಟ್ ಆಕ್ಟಿವ್ ಇದ್ದಾರೆ, ನಾವು ಈ ತರ ಲಿಸ್ಟ್ ಔಟ್ ಮಾಡಿದೀವಿ. ಸೊ ಅದೇ ತರ ನಾವು ಒಂದು ಫೋಕಸ್ ಮಾಡ್ತಾ ಇದೀವಿ ಈಗ ಕಿ ಆಕ್ಟಿವ್ ರೌಡಿ ಶೀಟರ್ಸ್ದು ನಾವು 280 ಜನದು ಈಗ ಲಿಸ್ಟ್ ರೆಡಿ ಮಾಡಿದೀವಿ ಒಂದು ಎಲ್ಲ ಇನ್ಸ್ಪೆಕ್ಟರ್ಸ್ ಹತ್ರ, DSP, additional SP ಮತ್ತೆ ನಾನು. ಸೊ ಅವರಿಗೆ ನಾವು 280 ರೌಡಿ ಶೀಟರ್ಸ್ಗೆ ರೆಗ್ಯುಲರ್ ಆಗಿ ಈಗ ಚೆಕ್ ಮಾಡ್ತಾ ಇದೀವಿ. ನಮ್ಮ ನೈಟ್ ರೌಂಡ್ಸ್ ಟೈಮ್ ಅಲ್ಲಿ ಕೂಡ, ಅರ್ಲಿ ಮಾರ್ನಿಂಗ್ ಕೂಡ ಮನೆಯಲ್ಲಿ ಹೋಗಿ ಚೆಕ್ ಮಾಡ್ತಾ ಇದೀವಿ. ಅವರ ಮೇಲೆ ಯಾವುದು ಪೆಂಡಿಂಗ್ ವಾರೆಂಟ್ಸ್ ವಗೇರ ಇದೆ, ಸಮನ್ಸ್ ವಗೇರ ಇದೆ, ಅವ್ರದ್ದು NBWs ವಗೇರ ಆಗಿದೆ, ಅದು ಎಲ್ಲ ಚೆಕ್ ಮಾಡ್ತಾ ಇದೀವಿ. ಮತ್ತೆ ಬೈ ಚಾನ್ಸ್ ಇವರದ್ದು ಬೇರೆ ಏನಾದ್ರೂ ಮೂವ್ಮೆಂಟ್, ಬೇರೆ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದೆ ಹೊಸ, ಸೊ ಅವ್ರ ಮೇಲೆ ಕೂಡ ನಾವು ಕ್ರಮ ತಗೊಳ್ತಾ ಇದೀವಿ, ಹೊಸ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದೀವಿ. ಮತ್ತೆ ಅವಶ್ಯಕತೆ ಇದೆ, ಯಾರು ಈ ತರ ಐಡೆಂಟಿಫೈ ಆಗ್ತಾರೆ ನಮ್ಗೆ, ಅವ್ರಿಗೆ ಗಡಿಪಾರ್ ಮಾಡಕ್ಕೆ ನಾವು ಪ್ರಪೋಸಲ್ ಕಳಿಸ್ತೀವಿ ಮಾನ್ಯ DC ಸಾಹೇಬರಿಗೆ. ಮತ್ತೆ ಏನು ಈ ತರ ಕೂಡ ಇದಾರೆ ಕಿ ಗುಂಡಾ ಆಕ್ಟ್ ಅಲ್ಲಿ ಅವ್ರ ಮೇಲೆ ಅಪ್ಲಿಕೇಬಲ್ ಆಗುತ್ತೆ, ಗುಂಡಾ ಆಕ್ಟ್ ಕೂಡ ಪ್ರಪೋಸಲ್ ಕಳಿಸ್ತೀವಿ.
ಸರ್, ಟೋಟಲ್ ಎಷ್ಟು ಜನ ಇದೆ ಸರ್ ರೌಡಿ ಶೀಟರ್ಸ್?
ಟೋಟಲ್ ಇವತ್ತು ಅರೌಂಡ್ 400 ಬಂದಿದ್ದಾರೆ. ನಮ್ಮ ಡಿಸ್ಟಿಕ್ ಅಲ್ಲಿ ಅರೌಂಡ್ 760 ಇದೆ. ನಾವು ರೆಗ್ಯುಲರ್ ಆಗಿ ಕ್ಲೋಸ್ ಕೂಡ ಮಾಡ್ತಾ ಇದೀವಿ. ಪ್ರತಿ ವರ್ಷ ಇದು ರಿವ್ಯೂ ಕೂಡ ಆಗ್ತಾ ಇದೆ. ಸೊ ಲಾಸ್ಟ್ ಜನವರಿ ಮತ್ತೆ ಡಿಸೆಂಬರ್ ಅಲ್ಲಿ ಅರೌಂಡ್ 60 to 70 rowdy sheets ನಾವು ಕ್ಲೋಸ್ ಕೂಡ ಮಾಡಿದೀವಿ. ನಮ್ಮಲ್ಲಿ ಗೈಡ್ ಲೈನ್ಸ್ ಇದೆ, ಎಲ್ಲ ಹೈಕೋರ್ಟ್ ಗೈಡ್ ಲೈನ್ಸ್ ಪ್ರಕಾರ ನಾವು ಕ್ಲೋಸ್ ಮಾಡ್ತಾ ಇದೀವಿ. ಸೊ ಈಗ ನಮ್ಮಲ್ಲಿ ಅರೌಂಡ್ 760 ರೌಡಿ ಶೀಟರ್ಸ್ ಇದ್ದಾರೆ. ಔಟ್ ಆಫ್ that ಇವತ್ತು ಅರೌಂಡ್ 400 ಬಂದಿದ್ದಾರೆ. ಈ 400 ಅಲ್ಲಿ ಕೂಡ ಯಾರು ಜಾಸ್ತಿ ಆಕ್ಟಿವ್ ಇದ್ದಾರೆ ಅವ್ರಿಗೆ ನಾವು ಕರೆದಿದ್ದೀವಿ. ಸೊ ಡೆಫಿನೆಟ್ಲಿ ಬೇರೆ ಜನ ಯಾರು ಬಂದಿಲ್ಲ, ಅವ್ರಿಗೆ ಕೂಡ ನಾವು ರೌಂಡ್ ಅಪ್ ಮಾಡ್ಕೊಂಡು ಅವ್ರಿಗೆ ಕೂಡ ಸ್ಟ್ರಿಕ್ಟ್ ವಾರ್ನಿಂಗ್.